ಎಲ್ರಿಗೂ ನಮಸ್ತೆ. ನಾನಿವತ್ತು ರಾಗಿ ಹಿಟ್ಟಿನ ಪೂರಿ ಮಾಡ್ತಾಯಿದ್ದೀನಿ. ಹೆಲ್ದಿ ಆ್ಯಂಡ್ ಟೇಸ್ಟಿ ರಾಗಿ ಹಿಟ್ಟಿನ ಪೂರಿ ಮಾಡೋಣ. ಇದಕ್ಕೆ ಇವಾಗ ಒಂದು ಬಟ್ಲು ಗೋಧಿ ಹಿಟ್ಟು ಹಾಕೊಂಬಿಡೋಣ. ಒಂದು ಬಟ್ಲು ರಾಗಿ ಹಿಟ್ಟು, ಒಂದೆರಡು ಸ್ಪೂನು ಸಣ್ಣ ರವೆ, ಬಾಂಬೆ ರವೆ, ಮತ್ತು ಇಲ್ಲಿ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಂಬಿಡೋಣ. ಒಂದು ಮುಕ್ಕಾಲು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪನೇ ಕಲಿಸ್ಬಿಡೋಣ. ಇವಾಗ ಕಲಸಿದ್ದೀನಿ. ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿನೇ ಕಲಸಿದ್ದೀನಿ. ಸ್ವಲ್ಪ ಎಣ್ಣೆ ಮೇಲೆ ಹಾಕ್ಬಿಡೋಣ. ಕಲಸೋದಕ್ಕೇನು ಎಣ್ಣೆ ಹಾಕಿಲ್ಲ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇವಾಗ ಸ್ವಲ್ಪ ನೆನೆಲಿ ಇದು. ಅಷ್ಟೊತ್ತಿಗೆ ಚಟ್ನಿ ಮಾಡ್ಕೊಂಬಿಡೋಣ. ಇವಾಗ ಈ ಬಟ್ಲಲ್ಲಿ ಒಂದು ಕಾಲು ಬಟ್ಲು ಕಡಲೆ ಹಿಟ್ಟು ಹಾಕೋಣ. ಹಾಕ್ಬಿಟ್ಟು ಇದಕ್ಕೆ ಒಂದು ಬಟ್ಲು ನೀರು ಬೇಕಾಗುತ್ತೆ ಇದಕ್ಕೆ. ಇವಾಗ ಸ್ವಲ್ಪನೇ ನೀರು ಸೇರಿಸ್ಕೊಂಬಿಟ್ಟು ಗಂಟಿಲ್ದಂಗೆ ಕಲಸೋಣ ಕಡಲೆ ಹಿಟ್ಟಿದ್ದು. ಇವಾಗ ಗಂಟಿಲ್ದಂಗೆ ಕಲಸಿದ್ದೀನಿ. ಒಂದು ಬಟ್ಲನ್ನು ನೀರು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಸೈಡಿಗೆ ಇಟ್ಬಿಡೋಣ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನು ಸಾಸಿವೆ ಮತ್ತು ಒಂದು ಸ್ಪೂನು ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತೀನಿ. ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಉದ್ದಿನಬೇಳೆ ಕಡಲೆಬೇಳೆ ಫ್ರೈ ಆಗಿದೆ. ಈ ಟೈಮಲ್ಲಿ 2 ಹಸಿರು ಮೆಣಸಿನ್ಕಾಯಿ ಮತ್ತು 2 ಒಣ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಕರಿಬೇವು ಹಾಕ್ಬಿಡೋಣ. ಕರಿಬೇವು ಮತ್ತು ಈರುಳ್ಳಿ ಉದ್ದುದ್ದ ಸೀಳಿರೋದು 2 ದೊಡ್ಡದು 2 ಗಡ್ಡೆ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಈರುಳ್ಳಿ ಫ್ರೈ ಆಗಿದೆ. 2 ಮೀಡಿಯಮ್ ಆಗಿರೋದು 2 ಟೊಮೊಟೊ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡೋಕ್ಕೆ ಬಿಡೋಣ. ಇವಾಗ ಪ್ಲೇಟ್ ಮುಚ್ಚಿದ್ದೆ, ಟೊಮೊಟೊ ಬೇಗ ಫ್ರೈ ಆಗಲಿ ಅಂತ. ಟೊಮೊಟೊ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಬಿಡೋಣ. ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಇಂಗು. ಪೂರಿ ಹೆವಿ ಮತ್ತು ಕಡಲೆ ಹಿಟ್ಟು ಹೆವಿ ಆದ್ದರಿಂದ ಸ್ವಲ್ಪ ಹಿಂಗು ಹಾಕಿದ್ದೀನಿ. ಹಿಂಗೆ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಒಗ್ಗರಣೆ ಪೂರ್ತಿ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು ಮಿಕ್ಸ್ ಮಾಡಿಟ್ಟಿರೋ ಕಡಲೆ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಇನ್ನೂ ಒಂದು ಬಟ್ಲು ನೀರು ಬೇಕಾಗುತ್ತೆ. ನಾನು ಕಾಲು ಬಟ್ಲು ಕಡಲೆ ಹಿಟ್ಟು ಮತ್ತು ಅದರಲ್ಲಿ ಒಂದು ಬಟ್ಲು ನೀರು ಹಾಕಿ ಕಲಸಿಟ್ಟಿದ್ದೆ. ಇವಾಗ ಇದರಲ್ಲೇ ಇನ್ನೂ ಒಂದು ಬಟ್ಲು ನೀರು ಬೇಕಾಗುತ್ತೆ, ಹಾಕೋಣ. ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿ, ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ಬೇಕಂದ್ರೆ ಹಾಕ್ಕೊಳಕ್ಕೆ ಬರುತ್ತೆ. ಇವಾಗ ಸ್ವಲ್ಪ ಬಿಡ್ದಂಗೆ ಕೈ ಆಡಿಸ್ತಾ ಇರೋಣ, ಯಾಕೆಂದರೆ ಕಡಲೆ ಹಿಟ್ಟಲ್ವ, ತಳ ಹಿಡಿದು ಬಿಡುತ್ತೆ. ಸ್ವಲ್ಪ ಮಿಕ್ಸ್ ಮಾಡ್ತಾ ಇರೋಣ, ಕುದೀಲಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ನೀರು ಹಾಕೋಣ. ಗಟ್ಟಿ ಆಯಿತು ಕಡಲೆ ಹಿಟ್ಟು, ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಕುದೀಲಿ ನಿಮಗೆ. ಇವಾಗ ನೀರು ಇನ್ನೂ ಸ್ವಲ್ಪ ಬೇಕಾಗುತ್ತೆ. ಇದು ಆರಿದರೆ ತಣ್ಣಗಾಗುತ್ತೆ. ಹೆಚ್ಚು ಕಡಿಮೆ ಕಲ್ಸೋಕ್ಕೆ ಕಾಲು ಬಟ್ಲು ಕಡಲೆ ಹಿಟ್ಟಿಗೆ ಒಂದು ಬಟ್ಲು ನೀರು ಹಾಕಿದ್ದೆ, ಮತ್ತೊಂದು ಒಟ್ಟು ಮತ್ತೆ ಎಕ್ಸ್ಟ್ರಾ 2 ಬಟ್ಲು ಬೇಕಾಯಿತು. ಕುದೀಲಿ ನಮಗೆ, ಕುದ್ರೆ ಸ್ವಲ್ಪ ಗಟ್ಟಿ ಬರುತ್ತಿದ್ದು. ಇವಾಗ ಉಪ್ಪು ಎಲ್ಲ ತುಂಬ ಪರ್ಫೆಕ್ಟ್ ಆಗಿದೆ, ಕುದೀಲಿ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ಕಾಲು ಸ್ಪೂನಿಂದ ಅರ್ಧ ಸ್ಪೂನ್ ಸಕ್ಕರೆನ ಹಾಕ್ತಾಯಿದ್ದೀನಿ. ಟೇಸ್ಟು ಕವರ್ ಆಗೋದಕ್ಕೋಸ್ಕರ ತುಂಬ ಟೇಸ್ಟ್ ಚೆನ್ನಾಗಿ ಅನ್ನಿಸ್ತದೆ ಸಕ್ಕರೆ ಹಾಕಿದರೆ. ಇವಾಗ ಚೆನ್ನಾಗಿ ಕುದ್ದಿದೆ, ಇನ್ನೊಂದು ನಿಮಿಷ ಕುದೀಲಿ ನಮಗೆ. ಇವಾಗ ಎಲ್ಲ ರೆಡಿಯಾಗಿದೆ, ಈ ಲೆವೆಲಿಗಿದೆ. ಇದು ಆರೇನು ಸ್ವಲ್ಪ ಮಂದ ಬರುತ್ತೆ. ಈ ಟೈಮಲ್ಲಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಡೋಣ. ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಇದು ರೆಡಿ ಆಯಿತು. ನಾವು ಕಡಲೆ ಹಿಟ್ಟಿನ ಸಾಗು ರೆಡಿ ಮಾಡೋ ಅಷ್ಟೊತ್ತಿಗೆ ಹಿಟ್ಟು ನೆಂದಿದೆ, ನೋಡೋಣ. ಇನ್ನೊಂದು ಮೇಲೆ ಎಣ್ಣೆ ಹಾಕಿದ್ದೆ, ಇನ್ನೊಂದು ಸಲ ಕ್ಲೀನಾಗಿ ನಾದ್ಕೊಂಬಿಡೋಣ. ಹಿಟ್ಟು ಇವಾಗ ಇನ್ನೂ ಚೆನ್ನಾಗಿ ಜಿಗಿ ಬಂದಿದೆ, ಯಾಕೆಂದರೆ ಒಂದು 2 ಸ್ಪೂನ್ ರವೆ ಹಾಕಿದ್ವಲ್ವ, ಜಿಗಿ ಬಂದಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಪೂರಿ ಹಿಟ್ಟಿನ ಅದಕ್ಕೆ ಪೂರಿ ಎಷ್ಟು ಉದ್ದಿದ್ದೀವೋ ಆ ಲೆವೆಲಿಗೆ ತಗೊಂಡ್ಬಿಟ್ಟು ಇವಾಗ ಎಲ್ಲನೂ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಸಲ ಉದ್ದಣ. ಇವಾಗ ರಾಗಿ ಹಿಟ್ಟಲ್ಲೇ ಒತ್ತಿಬಿಟ್ಟು ಉದ್ದಣ. ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಪೂರಿನ ಮಾಡ್ತೀವಿ. ಇವಾಗ ಉದ್ದಿದ್ದೀನಿ ಈ ಸೈಜಿಗೆ. ಸ್ವಲ್ಪ ತುಂಬ ತೆಳ್ಳಗಲ್ಲ, ದಪ್ಪನೂ ಅಲ್ಲ, ತೆಳ್ಳಗೆ ಉದ್ಕೋಬೇಕಾಗತ್ತೆ. ಸ್ವಲ್ಪ ಹಿಟ್ಟನ್ನು ಒರೆಸ್ಬಿಡೋಣ, ಎಣ್ಣೆನಲ್ಲಿ ಇದಾಗುತ್ತೆ. ಇವಾಗ ಎಣ್ಣೆ ಕಾದಿದೆಯೇನೋ ನೋಡೋಣ. ಕಾದಿದೆ, ತುಂಬ ಜಾಸ್ತಿನೇ ಕಾಯಿತು ಅನಿಸುತ್ತೆ. ಮೀಡಿಯಮ್ ಉರಿ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ, ಹಾಕೋಣ.
ಮಾಮೂಲಿ ಪೂರಿ ಥರನೇ ಅದು ಸ್ವಲ್ಪ ದಪ್ಪ ಇದ್ದರೆ ಸಾಕು. ಆ ಪೂರಿಗಿಂತ ಸ್ವಲ್ಪ ಎರಡು ಸೈಡು ನಮಗೆ ಕರೀಲಿ. ಎರಡು ಸೈಡು ಚೆನ್ನಾಗಿ ಕರೆದಿದೆ, ತೆಗಿಯೋಣ. ಇದನ್ನು ಹಿಟ್ಟಾಕಿ ಉದ್ದಿದ್ದೀನಿ, ಒಂದು ಎಣ್ಣೆ ಹಾಕಿ ಉದ್ದನ ನೋಡೋಣ. ಸ್ವಲ್ಪ ಎಣ್ಣೆ ಹಾಕಿ ಉದ್ದನ, ಅದು ಹಿಟ್ಟು ಹಾಕಿ ಉದ್ದಿದ್ದೆ, ಇದು ಸ್ವಲ್ಪ ಎಣ್ಣೆ ಹಾಕಿ ಉದ್ಕೊಂಬಿಡ. ಇವಾಗ ಎಣ್ಣೆ ಹಾಕಿ ಉದ್ದಿದ್ದೀನಿ, ನೋಡೋಣ. ಅದು ಹಿಟ್ಟು ಹಾಕಿ ಉದ್ದಿದ್ದೆ, ಎಣ್ಣೆ ಹಿಟ್ಟು ಹಾಕಿ ಉದ್ದಿದ್ರೆ ಎಣ್ಣೆ ಎಲ್ಲ ಗಸಿ ಆಗುತ್ತೆ. ಅದಕ್ಕೆ ಇಲ್ಲಿ ಇದು ಎಣ್ಣೆ ಹಾಕಿ ಉದ್ದಿದ್ದೀನಿ. ಎರಡನ್ನೂ ಚೆನ್ನಾಗಿ ಕರೀತೆ. ಅಂದರೆ ಈ ಥರ ಎಣ್ಣೆ ಹಾಕಿ ಉದ್ದಿದ್ರೆ ಎಣ್ಣೆ ಗಸಿ ಗಸಿ ಆಗಲ್ಲ, ಹಿಟ್ಟೆಲ್ಲ ಬಿಟ್ಕೊಳ್ಳುತ್ತೆ ನಾವು ಹಿಟ್ಟು ಹಾಕಿ ಉದ್ದಿದ್ರೆ. ಇವಾಗ ಇನ್ನೊಂದು ಸೈಡು ಕರೀಲಿ ಟರ್ನ್ ಮಾಡೋಣ. ಇವಾಗ ಎರಡು ಸೈಡ್ ಕರೆದಿದೆ, ತೆಗಿಯೋಣ. ಇದು ಎಣ್ಣೆ ಹೆಚ್ಚು ಉದ್ದಿರೋದು, ಇದು ಹಿಟ್ಟು ಹಾಕಿ ಉದ್ದಿರೋ, ಎರಡೂ ಚೆನ್ನಾಗೇ ಬರುತ್ತೆ. ಇನ್ನು ಇದನ್ನು ಉದ್ಕೊಂಬಿಡೋಣ. ಇವಾಗ ಎಲ್ಲ ಪೂರಿನೂ ಕರೆದಿದ್ದೀನಿ. ಒಳಗೆ ಕರೆಂಟ್ ಹೋಯ್ತು, ನಾವಿಲ್ಲಿ ಸ್ವಲ್ಪ ಬೆಳಕಿ ತಂದಿದ್ದೀವಿ. ಇವಾಗ ಎಲ್ಲ ಪೂರಿನೂ ಕರೆದಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ನಮಗೆ ಸಾಗುನು ಪ್ಲೇಟಿಗೆ ಹಾಕ್ಕೊಂಬಿಡೋಣ. ತುಂಬ ಚೆನ್ನಾಗಿ ಬಂದಿದೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಅವಾಗವಾಗ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಟೇಸ್ಟು ಇರುತ್ತೆ. ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ನಾವೇನು ಕಡಲೆ ಹಿಟ್ಟಿನ ಸಾಗು ಮಾಡಿದ್ವೋ ತುಂಬ ಈಸಿಯಾಗಿ ಮಾಡ್ಕೊಳೋ ಅಂಥ ಒಂದು ಸಾಗಿದು. ಇದು ಸ್ವಲ್ಪ ನಾವು ಮಾಡಿದ್ದಕ್ಕಿಂತ ಸ್ವಲ್ಪ ಮಂದ ಬಂದಿದೆ, ಇವಾಗ ಕರೆಕ್ಟ್ ಇದೆ. ಪ್ಲೇಟಿಗೆ ಹಾಕ್ಕೊಂಬಿಡೋಣ. ತುಂಬ ಟೇಸ್ಟು, ತುಂಬ ಅದ್ಭುತ ಟೇಸ್ಟ್, ಎರಡು ಕಾಂಬಿನೇಷನ್ ಬೆಸ್ಟ್ ಕಾಂಬಿನೇಷನ್. ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ರಾಗಿ ಹಿಟ್ಟಿನ ಪೂರಿ ಮತ್ತು ಇದು ಕಡಲೆ ಹಿಟ್ಟಿನ ಸಾಗು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ವಾರಕ್ಕೊಂದ್ಸಲ ಸ್ವಲ್ಪ ಎಣ್ಣೆ ನೀರಲ್ಲ, ಇದು ಎಣ್ಣೆ ನೀರಿಲ್ಲ, ತುಂಬ ಚೆನ್ನಾಗಿ ಬರ್ತವೆ. ನಾ ಎಣ್ಣೆ ಹೆಚ್ಚು ಉದ್ದಿದ್ದೀನಿ, ಹಿಟ್ಟು ಹಾಕಿ ಉದ್ದಿ, ಎರಡು ಥರ ಯಾವುದು ನಮಗೆ ಈಸಿನೋ ಅದನ್ನು ಉದ್ಕೋಬೋದು. ಇವಾಗ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕಡಲೆ ಹಿಟ್ಟಿನ ಸಾಗು ಮತ್ತು ರಾಗಿ ಹಿಟ್ಟಿನ ಪೂರಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.